News8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಕೆಂಗೇರಿ ಕೋಟೆ ಬೀದಿ, ವಿದ್ಯಾಪೀಠ ರಸ್ತೆ ಹಾಗೂ ಬಂಡೆಮಠ ವಾರ್ಡ್ ವ್ಯಾಪ್ತಿಯಲ್ಲಿ ಹೊಸದಾಗಿ ನಿರ್ಮಿತವಾದ ಕೊಳವೆ ಬಾವಿಯನ್ನು ಶಾಸಕ ಎಸ್.ಟಿ. ಸೋಮಶೇಖರ್ ಉದ್ಘಾಟಿಸಿದರು. ಕಾರ್ಯಕ್ರಮದ ಬಳಿಕ ಅವರು ಕೋಟೆ ಬೀದಿಯ ಎಲ್ಲಾ ರಸ್ತೆಗಳ ಪರಿಶೀಲನೆ ನಡೆಸಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದರು. ಸುಮಾರು 2.5 ಗಂಟೆಗಳ ಕಾಲ ಕಾಲ್ನಡಿಗೆಯಲ್ಲಿ ಸ್ಥಳೀಯ ಮುಖಂಡರ ಜೊತೆ ಬಿಬಿಎಂಪಿ, ಬೆಸ್ಕಾಂ ಹಾಗೂ ಯುಜಿಡಿ ಇಲಾಖೆಯ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿದ ಶಾಸಕ ಜನಸಾಮಾನ್ಯರ ಸಮಸ್ಯೆಗಳಿಗೆ ಅಧಿಕಾರಿಗಳು ತಕ್ಷಣ ಸ್ಪಂದಿಸಬೇಕೆಂದು ಸೂಚಿಸಿದರು. ನಂತರ ಬಂಡೆಮಠ ವಾರ್ಡ್ ವ್ಯಾಪ್ತಿಯ ಕ್ಲಾಸಿಕ್ ಲೇಔಟ್ ಅರುಣಾಚಲಂ ಲೇಔಟ್ ಪ್ರದೇಶಕ್ಕೆ ಭೇಟಿ ನೀಡಿ ಅಪಾರ್ಟ್ಮೆಂಟ್ ನಿವಾಸಿಗಳ ಸಮಸ್ಯೆಗಳನ್ನು ಪರಿಶೀಲಿಸಿದರು. ರಸ್ತೆ ಹಾಗೂ ಒಳಚರಂಡಿ ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಸರ್ಕಾರಕ್ಕೆ ಸಲ್ಲಿಸಬೇಕಾದ ಮೊತ್ತವನ್ನು ನಿವಾಸಿಗಳು ಪಾವತಿಸಲು ಸಮ್ಮತಿಸಿರುವುದಾಗಿ ಶಾಸಕರಿಗೆ ತಿಳಿಸಲಾಯಿತು. ಎಲ್ಲಾ ರೀತಿಯ ಸಹಕಾರ ನೀಡಿರುವ ಶಾಸಕ ಎಸ್.ಟಿ. ಸೋಮಶೇಖರ್ ಅವರೊಂದಿಗೆ ನಾವು ಸದಾ ಇರ್ತೇವೆಂದು ಅರುಣಾಚಲಂ ಕ್ಷೇಮಾಭಿವೃದ್ಧಿ ಸಂಘದ ಪ್ರತಿನಿಧಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಬಂಡೆಮಠ ವಾರ್ಡ್ ಬ್ಲಾಕ್ ಅಧ್ಯಕ್ಷ ಪ್ರಭಾಕರ್, ಮುಖಂಡರಾದ ಕೆ.ವೈ. ಕೃಷ್ಣ, ಬೆಸ್ಕಾಂ ಅಧಿಕಾರಿ ಶಿವಕುಮಾರ್, ಕೆ.ಆರ್. ಮೂರ್ತಿ, ಮಹೇಶ್, ನಾಗರಾಜ್, ಅಜಯ್, ಅಪ್ಪಾಜಿ, ಶಿವು, ಕಾಂತ, ಅನುಪಮ ಪಂಚಾಕ್ಷರಿ, ಲಕ್ಷ್ಮೀ ಪ್ರಭುರಾಜ್, ಪೊಲೀಸ್ ಇನ್ಸ್ಪೆಕ್ಟರ್ ಜಗದೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮ ಇಲ್ಲಿ ಕೆಲವೊಂದು ಸಮಸ್ಯೆಗಳಲ್ಲಿ ಮುಖ್ಯವಾದ ಸಮಸ್ಯೆ ಅಂತ ಅಂದರೆ ಈ ಬಡಾವಣೆಯಲ್ಲಿ ಹಿಂದೆ ಒಂದು 20 ವರ್ಷದ ಹಿಂದೆ ಇಲ್ಲಿ 10-10 ಸೈಟು, 8-8 ಸೈಟು ಈ ರೀತಿ ಆಂಧ್ರದವರು ಸೈಟ್ಗಳನ್ನ ಮಾಲೀಕರಾಗಿರ್ತಾರೆ. ಅವರು ಯಾವುದೇ ಇಲ್ಲಿ ಡೆವಲಪ್ಮೆಂಟ್ಗೆ ಒತ್ತು ಕೊಡದೇನೆ ಅವರು ಒಂದು ಬೆಳವಣಿಗೆನ ನಿರೀಕ್ಷೆ ಮಾಡಿಕೊಂಡು ಯಾರಿಗೂ ಇಲ್ಲಿ ಹ್ಯಾಂಡ್ ಓವರ್ ಮಾಡಿರೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಇಲ್ಲಿ ಸ್ಥಳೀಯರು ಅದನ್ನು ಕೊಂಡುಕೊಂಡಾಗ ಒಳ್ಳೆ ರೇಟ್ ಬಂತು, ಅವ್ರು ಮಾರಿದಾಗ ನಮ್ಮಂಥವರೆಲ್ಲ ತೊಗೊಂಡು ಇವಾಗ ನಾವು ತಗೋಬೇಕಾದ್ರೆ ಕೆಲವಷ್ಟು ನ್ಯೂನತೆಗಳು ಇದ್ದೇ ಇರ್ತವೆ. ಏನು ಈ ಚರಂಡಿ ಇಲ್ಲ, ಅದಿಲ್ಲ, ನಾವು ಜಾಸ್ತಿ ಇದಿಲ್ಲ ಅದಿಲ್ಲ ಅಂದ್ರೆ ಬೇಕಿದ್ರೆ ತೊಗೊಳ್ಳಿ, ಬೇಡದ್ರೆ ಬಿಡಿ ಅಂತ ಮಾತುಗಳು ಬಂದಾಗ ನಾವು ಸ್ವಲ್ಪ ಕಡಿಮೆ ಸಿಕ್ತಾಗ ಮಾರ್ಕೆಟ್ ರೇಟ್ಗಿಂತ 1,000 ಕಡಿಮೆ ಸಿಕ್ತಲ್ಲ ಅಂತ ತೊಗೊಂಡ್ವಿ. ನಮ್ಗೆ ಒಂದೇ ಒಂದು ಭರವಸೆ ಏನು ಅಂದರೆ ನಮ್ಮ MLA ಸಾಹೇಬರು ನಮ್ಮ ಜೊತೆ ಇರ್ತಾರೆ ಅನ್ನೋ ಒಂದು ಏಕೈಕ ಭರವಸೆ ಮೇಲೆ ನಾವು ತಗೊಂಡ್ವಿ. ನಾವು ಏನು ಸ್ಥಳೀಯವಾಗಿ ನಮ್ಮ ಅಧಿಕಾರಿಗಳ ಜೊತೆ ನಾವು ಸ್ಪಂದಿಸಿ, ಅವರು ನಮಗೆ ಸ್ಪಂದಿಸಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ಇದು ಒಬ್ಬೊಬ್ರು ಒಂದೊಂದು ಮನೆ ಎರಡೆರಡು ಮನೆಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಂಥ ವಿಚಾರ ಆಗಿರೋದಿಲ್ಲ. ಸಾಹೇಬ್ರ ಗಮನಕ್ಕೆ ಆಗಲೇ ತಂದೆ, ಇದು ಒಂದು 9 ಎಕರೆ 32 ಕುಂಟೆ ಇರ್ತಕ್ಕಂಥ ಏರಿಯಾ ಆಗಿರೋದ್ರಿಂದ ಇಲ್ಲಿ ಸರಿಸುಮಾರು ಆಲ್ರೆಡಿ ನಮ್ಮಲ್ಲಿ 100-200 ಮನೆ ಹತ್ತತ್ರ ಬಂದ್ಬಿಟ್ಟಿದ್ದಾವೆ. ಇನ್ನು ಎಲ್ಲರೂ ವೆಯ್ಟ್ ಮಾಡ್ತಿರೋದು ಒಂದೇ ಒಂದು ಕಾರಣಕ್ಕೆ, ಇಲ್ಲಿ ಕುಡಿಯೋ ನೀರು ಮತ್ತು UGD ಇದಾಯ್ತಂತಂದರೆ 100% ಇಲ್ಲಿ ಡೆವಲಪ್ಮೆಂಟ್ ಬಂದ್ಬಿಡುತ್ತೆ ವಿತಿನ್ 2 ಇಯರ್ಸ್ 3 ಇಯರ್ಸಲ್ಲಿ. ಅದನ್ನೇ ನಿರೀಕ್ಷೆಯಲ್ಲಿ ಎಲ್ಲರೂ ಇದ್ದಾರೆ. ನಾವು ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ. ಈಗ ಸದ್ಯಕ್ಕೆ ಏನಾಗ್ತಾ ಇದೆ, ನಮ್ಮ ಎಂಟು ಎಂಟು ಒಂದು ನಮ್ಮ 8ರಿಂದ 10 ಏನು ಮೇನ್ ರೋಡ್ಗಳಿದ್ದಾವೆ, ಅಲ್ಲಿ ಓಲ್ಡ್ UGDಗಳು ತುಂಬಿ ಹರಿತಿದ್ದಾವೆ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಸಾಹೇಬ್ರು ಹೇಳಬೇಕು, ಅದನ್ನು ಕನೆಕ್ಟ್ ಮಾಡಿ. ನಮಗೆ ಬೆಳಿಗ್ಗೆ ಹೊತ್ತು ಮಾರ್ನಿಂಗ್ ವಾಕಿಂಗು ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ವಾಸನೆ ಇದೆ. ಅದನ್ನು ತಕ್ಷಣಕ್ಕೆ ಮಾಡಲಿ. ನೆಕ್ಸ್ಟು ಈಗೇನು 3 ಕೋಟಿ 11 ಲಕ್ಷ ಕಟ್ಟಲಿಕ್ಕೆ ನಮ್ಮ ಟ್ರಸ್ಟ್ ವತಿಗೆ ನಮ್ಮ ಚೇರ್ಮನ್ನಿಂದ BWSSBಯಿಂದ ಬಂದಿದೆ ಲೆಟ್ರು. ಅದನ್ನು ಸಾಹೇಬ್ರ ಗಮನಕ್ಕೆ ತಂದಾಗ ತುಂಬ ಹೃದಯದಿಂದ ಅವರು ಚೇರ್ಮನ್ ಅವ್ರಿಗೆ ಪತ್ರ ಬರೆದ್ರು, 10 ಇನ್ಸ್ಟಾಲ್ಮೆಂಟಲ್ಲಿ ಕೊಡಿದ್ರು. ಈಗ ಸಾಹೇಬ್ರು ಹೇಳ್ತಿದ್ರೆ 12 ಇನ್ಸ್ಟಾಲ್ಮೆಂಟ್ಗೆ ಅವಕಾಶ ಮಾಡಿಕೊಡ್ತಾರೆ. ನಮ್ಮಲ್ಲಿ ಯಾರೂ ಕಟ್ಟಲ್ಲ ಅಂತ ಹೇಳಲ್ಲ ಸರ್, ಎಲ್ಲರೂ ಎಲ್ಲ ನಿವೇಶನದಾರರು ಎಲ್ಲ ಮನೆ ಕಟ್ಟಿರೋರು ಕಟ್ಟಕ್ಕೆ ರೆಡಿ ಇದ್ದೀವಿ ಸರ್. ತಾವು ಮಾರ್ಗದರ್ಶನ ತೋರ್ದಂಗೆ ನಾವು ನಡೀತೀವಿ ಸರ್. ದಯಮಾಡಿ ಇದೊಂದು ವ್ಯವಸ್ಥೆ ಮೊದಲಾಗಲಿ ಸರ್. ಟಾರು ಮತ್ತು ಇದು ಈಗ ಆಗೋದು ಬೇಡಿ ಸರ್, ಫಸ್ಟೇ UGD ಆಗಲಿ, ಕಾವೇರಿ ವಾಟರ್ ಬರಲಿ ಸರ್. ನಂತರ ರಸ್ತೆ ಮತ್ತು ಡ್ರೈನೇಜನ್ನು ಮಾಡಲಿಕ್ಕೆ ತಾವು ಡೈರೆಕ್ಷನ್ ಕೊಡಿ ಸರ್ ಸಂಬಂಧಪಟ್ಟವ್ರಿಗೆ ಅಂತ ಹೇಳ್ತಾ ನಾವು ನಿಮ್ಮ ಜೊತೇಲಿ ಇರ್ತೀವಿ ಸರ್. ತಾವು ದಯಮಾಡಿ ಇದು ನಮಗೆ ಇದನ್ನು ನಡೆಸ್ಕೊಡ್ಬೇಕು ಅಂತ ಟ್ರಸ್ಟ್ ಪರವಾಗಿ ನಾನು.
11:30ಗೆ ನಿಮ್ಮಲ್ಲಿ ಬರ್ತಾರೆ. 3 ಕೋಟಿ 11 ಲಕ್ಷನ ಡಿವೈಡ್ ಮಾಡಬೇಕಾಗ್ತದೆ 10 12 ಇನ್ಸ್ಟಾಲ್ಮೆಂಟ್ಗೆ. ಯಾರ್ಯಾರು ಎಷ್ಟೆಷ್ಟು ಕಟ್ಟಬೇಕು ಅಂತೇಳಿ ಅದನ್ನು ಇನ್ಫಾರ್ಮ್ ಮಾಡ್ತಾರೆ. ಅದು ಏನು ಸ್ಯಾನಿಟ್ರಿದು ಪ್ರಾಬ್ಲಮ್ ಇದೆ, ಅದನ್ನು ಫಸ್ಟು ರೆಡಿ ಮಾಡೋಕ್ಕೆ ಹೇಳ್ತೀನಿ.
ಕ್ಲಾಸಿಕ್ದು ಅಷ್ಟೇ, ನಿಮ್ಮದು ಅಷ್ಟೇ, ಎರಡು ಅಟ್ ಎ ಟೈಮು ಮಾಡಿ BWSSB water ಮತ್ತು ಸ್ಯಾನಿಟರಿ ಎರಡೂ ಕೂಡ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ. ಅವೆರಡು ಕಂಪ್ಲೀಟ್ ಆಗೋದಕ್ಕೆ 8-9 ರೋಡ್ ಏನಿದೆ ಅದನ್ನು ಡಾಂಬರೀಕರಣ, ಆ ಕಡೆ ಈ ಕಡೆ ಡ್ರೈನ್ ಎಲ್ಲ ಕೂಡ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ಫಾಲೋ ಮಾಡ್ತೀವಿ. ನಮ್ಮ ಪ್ರಭು ಭಾಳ ಇಂಟ್ರೆಸ್ಟ್ ತಗೋ ಮಾಡ್ತಿದ್ದಾರೆ. ನಮ್ಮ ಪ್ರದೀಪ್ ಇಂಜಿನಿಯರು ಅವರು ಕೂಡ ಇಲ್ಲೇ ಇದ್ದಾರೆ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬೆಸ್ಕಾಂ ಶಿವಕುಮಾರ್, ನಮ್ಮ ಮೇಡಮ್ನವರು. ಈಗ ತಾನೇ ಹೊಸದಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಜಗದೀಶ್ ಅಂತ ನಮ್ಮಲ್ಲಿ ತಲಘಟ್ಟಪುರದಲ್ಲಿದ್ದರು, ಇಲ್ಲಿಗೆ ಬಂದಿದ್ದಾರೆ. ಭಾಳ ಪವರ್ಫುಲ್ ಇದ್ದಾರೆ. ಲ್ಯಾಂಡ್ ಆರ್ಡರ್ ಸಿಚುಯೇಷನ್ ಏನಾರು ಇದ್ದರೆ ಅವ್ರ ಗಮನಕ್ಕೆ ತರ್ಬೋದು. ಇಲ್ಲ ಬೆಸ್ಕಾಮ್ ಇದ್ದರೆ ಏನಾರ ಹೇಳಿ ಅವರು ಮಾಡ್ತಾರೆ. UGDL ಬಂದ್ರ? UGDL UGD
<laughs>
ಬುಧವಾರ 11:30ಗೆ ಫಿಕ್ಸ್ ಮಾಡಿದ್ರೆ ನಾನು ಬರ್ತೀನಿ.
ಓಕೆ ಸರ್. ಸರ್, ಪೊಲೀಸ್ ಇಲಾಖೆಯಲ್ಲಿ ಒಂದು ಮನವಿ ಸರ್. ಇತ್ತೀಚೆಗೆ ನಾವು 3 ಡೇಸಿಂದ ನಾವು ಅಬ್ಸರ್ವ್ ಮಾಡ್ತಾ ಇದೀವಿ ಸರ್. ಎಲ್ಲ CCTVನಲ್ಲಿ ರೆಕಾರ್ಡ್ ಆಗಿದೆ. ನಾವೊಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ ಸರ್. ಆ ಗ್ರೂಪಲ್ಲಿ ಶೇರ್ ಮಾಡಿದ್ದೀವಿ ಸರ್. ಏನಾಗ್ತಾ ಇದೆ, ಮಿಡ್ ನೈಟ್ 12 ಗಂಟೆ ಇಲ್ಲ 1 ಗಂಟೆ 2 ಗಂಟೆ ಟೈಮಲ್ಲಿ 3-4 ಜನ ಬೈಕಲ್ಲಿ ಬರ್ತಾರೆ. ಸಿಕ್ಕಿದ್ದನ್ನ ಏನೋ ಬಟ್ಟೆ ಅದು ಇದು ಸಿಕ್ಕಿದ್ದು ತೊಗೊಂಡು ಹೋಗ್ತಿದ್ದಾರೆ. ಸ್ವಲ್ಪ ಅದು ನಡೀತಾ ಇದೆ ಸರ್.
ಮೊನ್ನೆ ಹಾಕಿದ್ರು ಮೊನ್ನೆ ಇಲ್ಲೇ ಒಂದು ಒಬ್ರು ಮುದುಕಿಗೆ ಇದೆಲ್ಲ ಮಾಡಿದ್ರು ಸರ್, ರಾಯಚೂರಿನವ್ರು ಬಂದು ಚೈನ್ ಎಲ್ಲ ಕಿತ್ಕೊಂಡು ಹೋಗಿದ್ರು.
ಸ್ಟೇಷನ್ ಗಮನ ಎಸ್ ಮೊನ್ನೆ ಹಾಕಿದ್ರು ಇವರು ಸರ್, ಯಾರು ಅಲ್ಲ ಸರ್, ಇವರಿದಾರಲ್ಲ ಮಾಸ್ಟರ್ ಆನಂದ್ ಅವರ ಸ್ವಂತ ಅತ್ತೆ ಸರ್, ಇಲ್ಲೇ ಇದ್ರು. ಅವ್ರದ್ದು 90+ ಇಯರು, ಅವ್ರದ್ದು ಕಿವಿ ವಾಲೆ ಎಲ್ಲ ಕಿತ್ಬಿಟ್ಟು ಹೋಗಿದ್ರು. ಇವ್ರು ಹಿಡಿದ್ರು ಸರ್, ನಮ್ಮ ಯಾರು ಅಂತೇಳಿ ಆ ಥರ
ಏನಾಗಿದೆ, ಕನ್ಸ್ಟ್ರಕ್ಷನ್ ಪ್ಲೇಸ್ ಅಲ್ಲಿ ಲೇಬರ್ಸ್ ಎಲ್ಲ ಬಂದು ಹೊರಗಡೆಯಿಂದ ಸೇರ್ಕೊಳ್ತಾ ಇದ್ದಾರೆ ಸರ್
ಸರ್.
ಸ್ವಲ್ಪ ಉದ್ದಕ್ಕೂ ಇಲ್ಲೆಲ್ಲ ಮೆರವಣಿಗೆ ಮೆರವಣಿಗೆ ಮಾಡಿ ಸ್ವಲ್ಪ ಅನುಕೂಲ ಆಯ್ತು, ಧೈರ್ಯ ಬರ್ತದೆ.
ರಾತ್ರಿ ಹೊತ್ತು. ಸ್ವಲ್ಪ ಹೌದು ಹೌದು, CC camera ಎಲ್ಲ ಹಾಕ್ಸ್ತಾ ಇದೀವಿ ಸರ್. ಸ್ವಲ್ಪ ಸ್ಟ್ರೀಟ್ ಲೈಟಿಂದು ಸ್ವಲ್ಪ ನಮಗೆ ಎಲ್ಲ ಕಡೆನೂ ಆಕ್ಟಿವೇಟ್ ಆದ್ರೆ
ಇಲ್ಲ, ಒಂದು 2-3 ದಿವಸ ಹಾಕ್ಸ್ತೀನಿ, ಎಲ್ಲ ಮಾತಾಡಿ ಸಾಲ ಮಾಡ್ತೀನಿ.
ಅದೇ ಮಾಡಿ ಸ್ವಲ್ಪ ಮಾಡಿ ಸರ್. ಆಮೇಲೆ
ಹೇಳಿ ಬನ್ನಿಪ್ಪ ಈ ಕಡೆ ಮುಂದೆ ಬನ್ನಿ.
ಹೇಳಿ, ಮುಂದೆ ಬಂದು ಹೇಳಿ, ಏನಿದೆ
ಅರುಣಾಚಲಂ ಲೇಔಟ್ ಎಲ್ಲ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳ
ಜೋರ ಬೇಗ ಮುಂದೆ ಬಂದು.
ಸ್ಯಾನಿಟರಿ ನಮ್ಮ ರೋಡ್ ಮಾಡಿಸಿಲ್ಲ ಅದಕ್ಕೆ.
ಒಂದು ಅನುಮತಿ ಮೇರೆಗೆ,
ಎಲ್ಲ ಯಾವ ರೋಡ್ಗೂ ಮಾಡಿಲ್ಲ,
ತಡ್ರಿ ತಡ್ರಿ,
ಶಾಸಕರ
ಈಗ ಮಾಡ್ತಾ ಇದ್ದೀವಿ.
ಒಬ್ಬೊಬ್ರದೇ.
ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳ ಅನುಮತಿಯ ಮೇರೆಗೆ ಶಾಸಕರ ಮುಂದೆ ನಮ್ದೊಂದು ಕೆಲವು ಅಹವಾಲುಗಳನ್ನ ಇಡಬೇಕು ಅಂತ ಪ್ರಯತ್ನ ಪಡ್ತೀನಿ. ಅದಕ್ಕೂ ಮುಂಚೆ ಅವರ ಕೆಲಸದ ಬಗ್ಗೆ ನಮ್ಮ ಡೈಮಂಡ್ಗೆ ಇಲ್ಲೆಲ್ಲ ಕೂಡ ಕ್ರಮೇಣವಾಗಿ ಮನೆಗಳು ಕಟ್ತಾ ಇದ್ದಾರೆ. ನಾವೆಲ್ಲ ಬಂದಿದ್ದೀವಿ ಅಂದರೆ ಅದಕ್ಕೆ ಅವರು ನಮ್ಮ ಅಪಾರ್ಟ್ಮೆಂಟ್ಗೆ ಮಾಡಿದಂಥ ಒಂದು ದೊಡ್ಡ ಅನುಕೂಲ. ಅದನ್ನು ತಮಗೆ ಕೆಲವರು ಎಲ್ಲ ಹೊಸದಾಗಿ ಬಂದಿದ್ದೀರಾ, ಅವ್ರಿಗೆ ಅದನ್ನು ನಾನು ತಿಳಿಸ್ಬಿಟ್ಟು ಮುಂದೆ ಹೋಗ್ತೀನಿ. 2018 ಎರಡನೇ ಬಾರಿ ಅವರು ಶಾಸಕರಾಗಿದ್ದರು. ನಾನು 2015ಕ್ಕೆ ಅಲ್ಲಿ ಒಂಬತ್ತನೇ ನಿವಾಸಿ ನಾನು ಬಂದವನು. ಅಲ್ಲಿ ಏನೂ ಇರಲಿಲ್ಲ. ನಾವು 2018ರಲ್ಲಿ ಯಾರೋ ಈ ರೀತಿ ಒಂದು 4 ಜನ ಇದ್ವಿ ಅಷ್ಟೇ, ಯಾರು ಇರಲಿಲ್ಲ. ಕರ್ಕೊಂಬಂದಾಗ ನಮಗೆ ಕಾವೇರಿ ವಾಟರ್ ಇಲ್ಲ ಅಂತ ಹೇಳಿದ್ರು. ನಾವು ಅದಕ್ಕೆ ಮುಂಚೆ 2016ರಿಂದ KHBಗೆ BWSSB ಹೋರಾಟ ಮಾಡಿ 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 ಸೋತೋಗಿದ್ವಿ. ಯಾರೋ ಕರ್ಕೊಂಬಂದ್ರು, ಎಲ್ಲ ಶಾಸಕರು ಇದೇ ಥರ ಅಂತ ಅಂದ್ಕೊಂಡಿದ್ವಿ. ಅವರು ಆಯಿತು ಬನ್ನಿ ಮಾಡೋಣ ಅಂತ ಹೇಳಿದ್ರು. ಆಮೇಲೆ ಅವರು ಎಲ್ಲೆಲ್ಲಿ ಈ ರೀತಿ ಸಭೆ ಮಾಡ್ತಾರೆ ಅಲ್ಲೆಲ್ಲ ಒಂದು 6 ತಿಂಗಳು ಹೋದ್ವಿ. ಕೊನೆಗೆ ನಮಗೂ ಇವರು ಅದೇ ಥರ ಶಾಸಕರ ಅಂತ ಅನ್ನಿಸ್ಬಿಡ್ತು. ಆದರೆ ನವೆಂಬರ್ 5ನೇ ತಾರೀಕು ಜನಸ್ಪಂದನ ಕಾರ್ಯಕ್ರಮ ಅಂತ ಒಂದು ಮಾಡಿದ್ರು.
ಆ ಸಭೆಯಲ್ಲಿ ನಾವು ಹೋಗ್ಬಿಟ್ಟು ಇವ್ರನ್ನ ಸರಿಯಾಗಿ ಕೇಳ್ಬಿಡ್ಬೇಕು, ನಮ್ಗೆ ಕೊಡ್ತೀನಿ ಅಂತೇಳಿ ಇದೇ ರೀತಿ ಓಡಾಡಿಸ್ತಾ ಇದ್ದಾರೆ, ಇವರು ಕೂಡ ಬೇರೆ ಶಾಸಕರ ಥರನೇ ಇದ್ದಾರೆ ಅಂತ ಅಂದ್ಕೊಂಡು ಅವತ್ತು ನಾವು ಬಹಳ ಒಂದು ಸ್ವಲ್ಪ ಆಗ್ರಹ ಪಡಿಸೋ ರೀತಿಯಲ್ಲಿ ಕಳಿಸಿದ್ರಿ, ಎಷ್ಟು ದಿವಸದಲ್ಲಿ ನೀವು ನೀರು ಕೊಡಿಸ್ಲಿಕ್ಕಾಗತ್ತೆ ಅಂತ. ಅವತ್ತು ನನಗೆ ತುಂಬ ಚೆನ್ನಾಗಿ ಜ್ಞಾಪಕ ಇದೆ. ಅವರು ಒಂದು 5 ನಿಮಿಷ ವೇದಿಕೆ ಮೇಲೆ ಸಮಯ ತಗೊಂಡು ನಿಮಗೆ 30 ದಿವಸಗಳೊಳಗಾಗಿ ಕಾವೇರಿ ನೀರನ್ನು ನಾನು ಕೊಡದೇ ಇದ್ದ ಪಕ್ಷದಲ್ಲಿ ನಿಮ್ಮ ಅಪಾರ್ಟ್ಮೆಂಟಿಗೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ಕಾವೇರಿ ವಾಟರ್ ಟ್ಯಾಂಕರಲ್ಲಿ ನೋಡಿಸ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಅದು ನವೆಂಬರ್ 5ನೇ ತಾರೀಕು ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಮಾರನೇ ದಿವಸ ಅವ್ರ ಮುಖಂಡರನ್ನ ಒಬ್ಬರನ್ನ ಕಳಿಸಿದ್ರು ಅವ್ರ ಹತ್ರ. ನಾನು ಮಲ್ಕೊಂಡಿದ್ದೆ, ನನ್ನ ಕರ್ಕೊಂಡು KHB ಕರ್ಕೊಂಡೋದ್ರು. ಅವತ್ತು ಚೀಫ್ ಇಂಜಿನಿಯರ್ DK ಪವಿತ್ರ ಅಂತಿದ್ರು, ಅವ್ರ ಹತ್ರ ಪರಿಚಯ ಮಾಡಿಸಿದ್ರು. 7ನೇ ತಾರೀಕು JCB ಬಂತು. ನಮ್ಮ ದೊಡ್ಡಮ್ಮ ದೇವಸ್ಥಾನದಿಂದ ಅದು ನಮ್ಮ ಪೈಪ್ಲೈನ್ ಹಾಕೊಂಬಂದ್ರು. ನವೆಂಬರ್ 28ನೇ ತಾರೀಕು ನಮಗೆ ಕಾವೇರಿ ವಾಟರ್ನ ಕೊಟ್ಟರು. ಇದು ಅವರ ಕಾರ್ಯವೈಖರಿ. ನಾನು ಒಬ್ಬ ಶಾಸಕರು ಈ ರೀತಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಬಹುದಾ, ನಾನು ಪರಿಶೀಲನೆ ಮಾಡ್ತೇನೆ, ನೋಡ್ತೇನೆ, ಆವಾಗ ಈ ಥರದ್ದು ನಾವು ಕೇಳಿದ್ವಿ ಹೊರತು ಇದನ್ನು ನಾನು ಖುದ್ದು ನಾನು ನನ್ನ ಅನುಭವದಲ್ಲಿ. ಆಮೇಲೆ ಅವತ್ತು ಬನ್ರಿ ಕಾವೇರಿ ನೀರು ಬಂದ್ಬಿಟ್ಟಿದೆ ಅಂತ ನಾವು ಇದೇ ಥರ ಎಲ್ಲರನ್ನೂ ಕೂಡ ಒಂದು ಸನ್ಮಾನ ಮಾಡೋಣ ಅಂತ ಕರೆದ್ರೆ 10 ಗಂಟೆಗೆ ಬಂದು ಇವರು ವಾಕಿಂಗ್ ಮಾಡ್ತಾ ಇದ್ದಾರೆ, ಯಾರು ನಿವಾಸಿಗಳೇ ಇಲ್ಲ. ಇದು ನಾವು ಸೊ ಈಗ ನಾವು ಅವರಿಗೆ ಅವ್ರು ಇದನ್ನು ಮಾಡಿದ್ದಾರೆ ಅಂತ ನಾವೇ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ನಮ್ದು ಇನ್ನೂ ದೊಡ್ಡ ಸಮಸ್ಯೆಗಳಿದೆ, ಅದನ್ನು ಕೂಡ ನೀವೇ ಪರಿಹಾರ ಮಾಡುವಂತ ಶಕ್ತಿ ನಿಮಗಿದೆ ಅಂತ ನಾವು ಅವರಿಗೆ ಮನವರಿಕೆ ಮಾಡಿಕೊಡ್ತಾ ಇದೀವಿ. ಅದಾದ್ಮೇಲೆ ಇನ್ನೂ ನಮ್ಮಲ್ಲಿ ಸಮಸ್ಯೆಗಳಂತೂ ಬೇಕಾದಷ್ಟು ಇದಾವೆ. ಇವರು ಈಗ ಇಲ್ಲಿ ಏನು ಕ್ಷೇತ್ರ ಸಂಚಾರ ಮಾಡ್ತಾ ಇದ್ದಾರೆ ಅಂದ್ರೆ ಸಮಸ್ಯೆಗಳು ಎಲ್ಲೆಲ್ಲಿದ್ದಾವೆ ಅಂತ ತಿಳ್ಕೊಳ್ತಾ ಇದ್ದಾರೆ. ಆ ಸಮಸ್ಯೆಗಳಿಂದ ಹೆಚ್ಚು ಬಾಧಿತರು ಎಲ್ಲಿದ್ದಾರೆ ಆ ಸಮಸ್ಯೆಗಳಿಗೆ ಒತ್ತು ಕೊಡ್ತಾರೆ. ಅದು ಎಲ್ಲರೂ ಅದು ಮಾಡಬೇಕಾಗಿರ್ತಕ್ಕಂಥದ್ದು. 8 ಜನದ ಸಮಸ್ಯೆಗಿಂತ 800 ಜನದ ಸಮಸ್ಯೆ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ಇಲ್ಲಿ ಸುರಕ್ಷತೆ ಸಂಬಂಧಪಟ್ಟಂಗೆ ನಮ್ಮ ಅಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಅರುಣಾಚಲಂ ಲೇಔಟ್ ನಿವಾಸಿಗಳಿಗೆ ಕ್ಷಮೆ ಕೇಳ್ತಾ, ಸರ್ ನಮ್ಮ ಅಪಾರ್ಟ್ಮೆಂಟಲ್ಲಿ ಅಲ್ಲಿ ಒಂದು ಸಂಘ ಅಂತ ಮಾಡಿದ್ವಿ. ತಾವು ಕಾವೇರಿ ವಾಟರ್ನ ಕೊಟ್ರಿ 2018 ನವೆಂಬರ್ 28ನೇ ತಾರೀಕು. ಅದಾದಮೇಲೆ ಶುದ್ಧ ನೀರಿನ ಘಟಕ ಬಂತು, ಅದಾದಮೇಲೆ 2 ಬೋರ್ವೆಲ್ ಬಂತು, ಅದಾದಮೇಲೆ ಇಲ್ಲಿ ಡೆವಲಪ್ಮೆಂಟಲ್ ವರ್ಕ್ಸು ಪ್ರಾರಂಭ ಆಗಿದೆ. ಅಲ್ಲಿ ಒಂದು ಸಂಘ ಅಂತ ಇತ್ತು. ಆ ಸಂಘದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳಿಂದ ಈಗ ಸುಮಾರು 3 ವರ್ಷಗಳಿಂದ ಯಾವುದೇ ಸಂಘದವರು ಯಾರು ಕೂಡ ಏನು ಸರಿಯಾಗಿ ಪರಿಣಾಮಕಾರಿಯಾಗಿ ಮಾಡ್ತಾ ಇಲ್ಲ. ರಸ್ತೆಗಳು ಹಾಳಾಗಿದ್ದಾವೆ. ಆಮೇಲೆ ಇನ್ನೊಂದು ದೊಡ್ಡ ಸಮಸ್ಯೆ ಅಂತಂದ್ರೆ ನಮಗೆ ಪರಭಾರ ಮಾಡತಕ್ಕಂಥ ಹಕ್ಕನ್ನು ಕೊಟ್ಟಿಲ್ಲ ಸರ್. ಹೋದ ವರ್ಷ 2024 ಜೂನಿಂದ ಯಾರೋ ಒಂದು ಫ್ಲಾಟ್ನ ಮಾರ್ಲಿಕ್ಕಾಗಿಲ್ಲ, ಯಾರೋ ಮಕ್ಕಳು ವಿದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗಬೇಕು, ಯಾರೋ ಮಕ್ಕಳು ಮದುವೆ ಆಗಬೇಕು, ಯಾರಿಗೂ ವೈದ್ಯಕೀಯ ತುರ್ತು ಅಗತ್ಯಗಳಿದೆ, ಅದು ಯಾವುದಕ್ಕೂ ಮಾರ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಕಳೆದ ಒಂದು 2024 ಜೂನಿಂದ ಕೂಡ ಅಲ್ಲಿ ಇಂಜಿನಿಯರ್ಗೆ ಇದು ಮಾಡ್ತಾ ಇದ್ದೀನಿ. ಅವ್ರು ಯಾವುದು ಕೂಡ ಈ ಖಾತೆ ಅದು ಇದು ಏನೂ ಮಾಡ್ತಾ ಇಲ್ಲ ಸರ್. ಅದು ನಾವು ನಿಮ್ಮನ್ನ ಅಲ್ಲಿಗೆ ಒಂದ್ಸಲ ಕರೀತೀವಿ. ಅದಕ್ಕೂ ಮುಂಚೆ ನಂದೊಂದು ಇನ್ನೊಂದು ವಿನಃ ಏನಂದ್ರೆ,
ಇಲ್ಲ, ದಯಾನಂದ್ ಅಂತ ಈಗ ಡೈರೆಕ್ಟರ್ ಬಂದಿದ್ದಾರೆ ಹೌಸಿಂಗ್ ಬೋರ್ಡ್ಗೆ.
ಪ್ಲ್ಯಾಟಿನಮ್ದು ಸೇಮ್ ಪ್ರಾಬ್ಲಮ್. ನಾನು ಅವ್ರ ಹತ್ರ ಮಾತಾಡಿದಾಗ 10-15 ದಿವಸದಲ್ಲಿ ಖಾತಾನು ರೆಡಿ ಆಗ್ತದೆ. ಅವ್ರವ್ರು ಯಾರು ಇಂಡಿವಿಜುವಲ್ಗೆ ಸೇಲ್ ಡೀಡ್ ಮಾಡಿರ್ತಾರೆ ಅವ್ರ ಹೆಸರಿಗೆ ಖಾತಾನು ಏಕಾತ ಕಂಪ್ಲೀಟ್ ಆಗ್ತದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅದು ಹೇಳಿದ್ಮೇಲೆ ಪ್ಲಾಟಿನಮ್ ನಿಮಗೂ ಅದು ಅನ್ವಯಿಸ್ತದೆ ಅಲ್ವಾ? ಈಗ ಕಾವೇರಿ ಫಿಫ್ತ್ ಸ್ಟೇಜ್ ಬಂದಾದಮೇಲೆ ನಮಗೆ ನೀರಿಗೇನೋ ಸಫಿಷಿಯೆಂಟ್ ಇದಾಗ್ತಾ ಇಲ್ಲ. ಇಲ್ಲಿ ವಿಶ್ವೇಶ್ವರ ಬಡಾವಣೆಯಲ್ಲಿ ಟ್ಯಾಂಕ್ ಕಟ್ಟಾದ್ಮೇಲೆ ಆ ಟ್ಯಾಂಕಿಂದ ಬೇರೆ ಏರಿಯಾಗೆ ತಗೊಂಡು ಹೋಗೋಕ್ಕೆ ಮಾಡಿದ್ರು. ಅದಕ್ಕೆ ನಾನೇನು ಮಾಡಿದೆ, ವಿಶ್ವೇಶ್ವರ ಲೇಔಟ್ ನಮ್ಮದೇ, ಡೆವಲಪ್ಮೆಂಟ್ ಮಾಡೋರು ನಾವು, CA ನಮ್ಮ CA ಜಾಗ ಕೊಟ್ಟಿರೋ ನಾವು, ಈಗ ತಗೊಂಡೋಗಿ ಬೇರೆ ಇದಕ್ಕೆ ಆಗೋದಿಲ್ಲ, ಫಸ್ಟು ನಮ್ಮ ಲೇಔಟಿಗೆ ನೀರು ಕೊಡಿ. ಏನಾಗ್ತದೆ, ಫಿಫ್ತ್ ಸ್ಟೇಜ್ ಕಾವೇರಿ ನೀರು ಕೆಂಗೇರಿ ನಮ್ಮ ಉಲ್ಲಾಳ ಎರಡಕ್ಕೂ 24x7 ಮಾಡ್ಬೇಕು, ಬರ್ಬೇಕೀಗ. ಅದೊಂದು ಟ್ಯಾಂಕ್ನ ಬೇರೆ
ಅಲ್ಲ ಸರ್, ಇದಕ್ಕೂ ಕೂಡ ಇವರು ಎತ್ತ ಬಸವಣ್ಣ ಪಾಯಿಂಟಿಂದ ಇದು ಕನೆಕ್ಟಿವಿಟಿಗೆ ಪ್ರಪೋಸಲ್ ಮಾಡಿದ್ದಾರೆ ಸರ್, ಅಪ್ರೂವಲ್ ತಗೊಳ್ಳೋದಕ್ಕೆ.
ಅಲ್ಲೆಲ್ಲ ಫಸ್ಟ್ ಇಲ್ಲಿ ಕೊಡಿ ಅಂತ ಹೇಳ್ತಾ ಇರೋದು ನಾನು.
ಅದೇ ಸರ್, ಹೌದು ಸರ್, ಬೇರೆ ಕಡೆ ಕೊಡೋಕೆ
ನಮ್ಮದೇ ಬಿಟ್ಬಿಟ್ಟು ನೀವು ಇದನ್ನು ಮುಂದಕ್ಕೆ ತಗೊಂಡೋಗಿ ಆಗೋದಿಲ್ಲ ಅಂತೇಳಿ ಅದನ್ನು ನಿಲ್ಲಿಸಿದ್ದೀವಿ.
ಸರಿ, ಆಯ್ತು ಸರ್,
ಇದನ್ನು ಮಾಡ್ಸೋಣ ಈಗ. ಈಗ ಬುಧವಾರ ದಿವಸ 11:30ಗೆ ಅವ್ರು ಬರ್ತಾರೆ, ಬಂದ ಮೇಲೆ ಹೇಳಿ ಮಿಕ್ಕದ್ದೆಲ್ಲ ಮಾಡ್ಸೋಣ.
ಸರಿ ಸರ್, ಆಯ್ತು.